ನಮಸ್ಕಾರ ವೀಕ್ಷಕರೇ, ನಾವಿವತ್ತು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಬೇವೂರು ಗ್ರಾಮಕ್ಕೆ ಬಂದಿದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಸುಪ್ರಸಿದ್ಧವಾದಂಥ ಬೆಟ್ಟಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ಒಂದು ಬೆಟ್ಟದಲ್ಲಿ ತುಂಬಾ ವಿಶೇಷತೆಗಳೇ ಇದೆ. ಸೊ ಸಿದ್ಧರ ಸಂಚಾರ ಇರೋದ್ರಿಂದ ಈ ಒಂದು ಬೆಟ್ಟಕ್ಕೆ ಸಿದ್ಧರ ಹೆಸರು ಕೂಡ ಇದೆ. ಹಾಗೆ ರಾಮ ಕೂಡ 101ನೇ ಲಿಂಗವನ್ನ ಈ ಒಂದು ಬೆಟ್ಟದ ಮೇಲೆ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ರಾಮನ ಹೆಸರು ಕೂಡ ಈ ಒಂದು ಬೆಟ್ಟಕ್ಕೆ ಸೇರ್ಕೊಳ್ಳುತ್ತೆ. ಹಾಗೆ ಮುಖ್ಯವಾಗಿ ಈ ಒಂದು ಬೆಟ್ಟದ ಮೇಲೆ ಈಶ್ವರ ಅಂದ್ರೆ ಶಿವನ ರೂಪವಾದಂಥ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಶಿವನ ಹೆಸರು ಕೂಡ ಸೇರ್ಕೊಳ್ಳುತ್ತೆ. ಹೀಗೆ ಮೂರು ವ್ಯಕ್ತಿಗಳ ಹೆಸರನ್ನ ಸೇರ್ಕೊಂಡಿರ್ತಕ್ಕಂಥ ಈ ಒಂದು ಬೆಟ್ಟದ ಮೇಲೆ ಇರ್ತಕ್ಕಂಥ ದೇವಸ್ಥಾನದ ಬಗ್ಗೆ ಮಾಹಿತಿನ ನಾನು ನಿಮ್ಗೆ ಕೊಡ್ತೀನಿ. ಜಗದ್ವಿಖ್ಯಾತ ಗೌಡಗೆರೆ ಗ್ರಾಮದ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹತ್ತಿರದಲ್ಲಿ ಇರತಕ್ಕಂಥ ಗ್ರಾಮ ಬೇವೂರು.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಬೇವೂರು ಗ್ರಾಮಕ್ಕೆ ಬಂದಿದ್ದೀವಿ. ಸೊ ಬೇವೂರು ಗ್ರಾಮದಲ್ಲಿ ಅತ್ಯಂತ ಪುರಾತನವಾದಂಥ ಏನು ಸಿದ್ದರಾಮೇಶ್ವರ ಟೆಂಪಲ್ ಇದೆ. ಸೊ ಈ ಒಂದು ಟೆಂಪಲ್ಗೆ ನಾವು ಬಂದಿದ್ದೀವಿ. ಸೊ ಈ ಒಂದು ಟೆಂಪಲ್ ನಮಗೆ ಬೇವೂರು ಬೆಟ್ಟದ ತಿಮ್ಮಪ್ಪ ಏನು ಟೆಂಪಲ್ ಇದೆ, ಆ ಒಂದು ಟೆಂಪಲ್ಗೆ ಆಪೋಸಿಟ್ ಆಗಿದೆ. ಸೊ ಇದಕ್ಕೂ ಕೂಡ ಹಲವಾರು ವರ್ಷಗಳಷ್ಟು ಇತಿಹಾಸ ಇದೆ. ಸದ್ಯಕ್ಕೆ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರಗೊಂಡಿದೆ. ಈ ಒಂದು ದೇವಸ್ಥಾನದ ಬಗ್ಗೆ ಒಂದು ಕಿರು ಪರಿಚಯನ ನಾನು ನಿಮಗೆ ಮಾಡ್ಕೊಡ್ತಾ ಇದ್ದೀನಿ, ಬನ್ನಿ. ಈ ಒಂದು ದೇವಸ್ಥಾನದ ಬಳಿ ಒಂದು ಕೊಳ ಇದೆ. ಸೊ ಒಂದು ಕೊಳದ ಬಳಿ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಕೊಳ ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಒಂದು ಕೊಳ ಇದೆ. ಸೊ ಅದೇ ತರ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಏನೊಂದು ಅದ್ಭುತವಾದಂಥ ದೃಶ್ಯ. ಸೊ ಒಂದು ದೇವಸ್ಥಾನವನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡೋಕ್ಕಿಂತ ಮುಂಚೆ ನಾನು ನಿಮಗೆ ಈ ಒಂದು ಬೆಟ್ಟದ ಸುತ್ತಮುತ್ತ ಇರ್ತಕ್ಕಂಥ ಜಾಗಗಳನ್ನ ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ರಾಮನಗರ ಅಂದ್ರೆ ಗಿರಿ ಕಂದರಗಳ ನಾಡು ಅಂತ ಹೇಳ್ತಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸುತ್ತಮುತ್ತ ಬೆಟ್ಟಗಳಿದೆ. ಸೊ ಆ ಕಡೆ ಬಂದ್ಬಿಟ್ಟು ಬೆಟ್ಟದ ತಿಮ್ಮಪ್ಪನ ಒಂದು ಟೆಂಪಲ್ ಇದೆ. ಸೊ ಬೆಟ್ಟದ ತಿಮ್ಮಪ್ಪರವರ ಒಂದು ಟೆಂಪಲ್ನ ಸಂಪೂರ್ಣ ಮಾಹಿತಿಯನ್ನ ನಾ ಹಿಂದೆ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಈಗ ಸಿದ್ದರಾಮೇಶ್ವರ, ಏನು ಸಿದ್ದೇಶ್ವರ ಸಿದ್ದರಾಮೇಶ್ವರ ಅಂತ ಏನ್ ಹೇಳ್ತಾರೆ, ಸೊ ಈ ಒಂದು ಟೆಂಪಲ್ ಬಗ್ಗೆ ನಾನು ನಿಮ್ಗೆ ಇವತ್ತು ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ.
ಸುತ್ತಮುತ್ತಲು ಬೆಟ್ಟಗುಡ್ಡಗಳಿಂದ ಕೂಡಿರ್ತಕ್ಕಂಥ ಈ ಒಂದು ಪ್ರಶಾಂತವಾದಂಥ ಸ್ಥಳದಲ್ಲಿ ಸಿದ್ಧರ ಸಂಚಾರವಿದೆ ಅಂತ ಹೇಳ್ತಾರೆ. ಹಾಗಾಗಿ ಸಂಜೆಯ ಮೇಲೆ ಇಲ್ಲಿ ಯಾವುದೇ ರೀತಿ ಸಂಚಾರ ಅಂದ್ರೆ ಸಾರ್ವಜನಿಕರ ಸಂಚಾರ ಇರೋದಿಲ್ಲ. ಇನ್ನು ಈ ಒಂದು ಬೆಟ್ಟದ ಸುತ್ತಮುತ್ತ ಇರ್ತಕ್ಕಂಥ ಹಲವಾರು ಪ್ರೇಕ್ಷಣೀಯ ಸ್ಥಳಗಳಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು. ನಾನು ಈ ಒಂದು ವಿಡಿಯೋದಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಜಗದ್ವಿಖ್ಯಾತ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ, ಗೌಡಗೆರೆಯ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ನಿಮಗೆ ಕಾಣಿಸುತ್ತೆ. ಇನ್ನು ಈ ಒಂದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬರ್ತಕ್ಕಂಥ ಮಾರ್ಗ ಏನಿದೆ ಅಂದ್ರೆ ಗೌಡಗೆರೆ ಚನ್ನಪಟ್ಟಣ ಮಾರ್ಗವಾಗಿ ಬರ್ಬೇಕಾದ್ರೆ ನಿಮ್ಗೆ ಬೇವೂರು ಗ್ರಾಮ ಸಿಗುತ್ತೆ.
ಇನ್ನು ಬೇವೂರು ಬೆಟ್ಟಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಬೆಟ್ಟದ ತಿಮ್ಮಪ್ಪನವರ ಬೆಟ್ಟದ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನ ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಸದ್ಯಕ್ಕೆ ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ, ಶ್ರೀ ಸಿದ್ದರಾಮೇಶ್ವರ ಬೆಟ್ಟದ ಮೇಲೆ ಇರ್ತಕ್ಕಂಥ ದೇವಸ್ಥಾನ. ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಂತ ಈ ದೇವಸ್ಥಾನ ಶಿಥಿಲಗೊಂಡಿದ್ದ ಕಾರಣ ಸದ್ಯಕ್ಕೆ ಮರು ನಿರ್ಮಾಣವಾಗಿದೆ. ಹಾಗಾಗಿ ನೀವು ಹೊಸ ದೇವಸ್ಥಾನವನ್ನ ಈ ಒಂದು ಜಾಗದಲ್ಲಿ ನೋಡ್ಬೋದು. ಈ ಒಂದು ಬೆಟ್ಟದ ಮೇಲೆ ಸಿದ್ಧರ ಸಂಚಾರ ಇರುವಂತ ಕಾರಣದಿಂದ ಈ ಒಂದು ಬೆಟ್ಟದ ಮೇಲೆ ಸಾರ್ವಜನಿಕರಿಗೆ ಹಾಗೂ ಭಕ್ತಾದಿಗಳಿಗೆ ಸಂಜೆ ನಂತರ ಅವಕಾಶ ಇರೋದಿಲ್ಲ. ನೀವೇನಾದ್ರೂ ಗೌಡಗೆರೆಯಲ್ಲಿ ಇರ್ತಕ್ಕಂಥ ಶ್ರೀ ಚಾಮುಂಡೇಶ್ವರಿ ಅಮ್ಮನವ್ರನ್ನ ನೋಡ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಬೇವೂರಿನಲ್ಲೇ ಇರ್ತಕ್ಕಂಥ ಈ ಪುರಾಣ ಪ್ರಸಿದ್ಧ ಸ್ಥಳಗಳನ್ನ ಮಿಸ್ ಮಾಡದೆ ನೋಡಿ ಹೋಗಿ ಅಂತ ನಾನ್ ಕೂಡ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಇನ್ನು ನೀವೇನಾದ್ರೂ ಪ್ರಕೃತಿ ಪ್ರಿಯರು ಅಂತಂದ್ರೆ ಈ ಒಂದು ಬೆಟ್ಟ ನಿಮ್ಗೆ ಹೇಳಿ ಮಾಡಿದಂತ ಜಾಗ ಅಂತಾನೆ ಹೇಳ್ಬೋದು. ಪ್ರಕೃತಿ ದತ್ತವಾಗಿ ನಿರ್ಮಾಣಗೊಂಡಂತ ಕೊಳ ಇರ್ಬೋದು, ಹಾಗೆ ಕಲ್ಲು ಬಂಡೆ ಇರ್ಬೋದು, ಎಲ್ಲವೂ ಕೂಡ ನಿಮ್ಮನ್ನ ಕಣ್ಮನ ಸೆಳೆಯುತ್ತೆ. ಹಾಗೆ ಸುತ್ತಮುತ್ತ ಇರತಕ್ಕಂತ ಮತ್ತಷ್ಟು ಬೆಟ್ಟಗಳು ನಿಮ್ಮನ್ನ ಕೈ ಬೀಸಿ ಕರೆಯೋದ್ರಲ್ಲಂತೂ ಎರಡು ಮಾತೇ ಇಲ್ಲ. ಇನ್ನು ಈ ಒಂದು ದೇವಸ್ಥಾನ ಇದೆ, ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಿದ್ದಂತ ದೇವಸ್ಥಾನ ಶಿಥಿಲವಾದಂತ ಕಾರಣದಿಂದ ಹೊಸ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಇನ್ನು ದೇವಸ್ಥಾನದ ಮುಂದೆ ಇರ್ತಕ್ಕಂಥ ನಂದಿ ವಿಗ್ರಹ ಇರ್ಬೋದು, ನಾಗರ ವಿಗ್ರಹ ಇರ್ಬೋದು, ಹಾಗೆ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಲಿಂಗ ಅಂದ್ರೆ ಸಿದ್ದರಾಮೇಶ್ವರ ಸ್ವಾಮಿಯವರ ಒಂದು ಲಿಂಗದ ಮೂಲಕ ಒಂದು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಸೊ ಒಂದು ಲಿಂಗವೂ ಕೂಡ ಹಳೆಯ ಕಾಲದ್ದು ಅಂದ್ರೆ ಪುರಾತನ ಕಾಲದ್ದು ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಈ ಒಂದು ದೇವಸ್ಥಾನದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಸ್ಥಳೀಯ ಭಕ್ತರೊಬ್ರು ನಮಗೆ ಕೊಡ್ತಾರೆ, ಬನ್ನಿ ಅವರಿಂದ ಕೇಳೋಣ.
ಮಾದೇವಯ್ಯ ಅಂತ ನಾವು ಬೇವೂರಿನವರು. ಇದು ಶ್ರೀ ಸಿದ್ದರಾಮೇಶ್ವರ ಟೆಂಪಲ್ಲು, ಪುರಾತನವಾದಂಥ ದೇವಸ್ಥಾನ. ಇಲ್ಲಿವರೆಗೂ ಹಳೆಯ ದೇವಸ್ಥಾನ ಆಯಿತು. ಇವಾಗ ಪುರಾತನವಾದಂಥ ಹಳೆಯ ದೇವಸ್ಥಾನ ಕೆಡಗಿ ಹೊಸದಾಗಿ ಮಾಡಿದ್ದಾರೆ. ಊರಿನ ಗ್ರಾಮಸ್ಥರು ಮತ್ತು ಎಲ್ಲ ಸೇರಿಕೊಂಡು ಗ್ರಾಮಸ್ಥರು ಟೆಂಪಲ್ ಮಾಡಿದ್ದಾರೆ. ಪೂರ್ವಜವಾದಂಥ ದೇವಸ್ಥಾನ ಇದು, ಇತಿಹಾಸ ಉಳ್ಳಂಥ ದೇವಸ್ಥಾನ. ಮತ್ತು ಮುಂದೆಗಡೆ ಶ್ರೀ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನ ಇದೆ. ಮತ್ತು ಪಕ್ಕ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮ ಅಂತ ಇದೆ, ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಎರಡು ಮೂರು ಇತಿಹಾಸವಾದಂಥ ದೇವಸ್ಥಾನ ಚೆನ್ನಾಗಿದೆ. ಬಂದು ಪ್ರೇರಣಿಸುವಂಥ ಸ್ಥಳ ಇದು.
ಬನ್ನಿ ವೀಕ್ಷಕರೇ, ಸದ್ಯಕ್ಕೆ ಮಹಾಮಂಗಳಾರತಿಯನ್ನ ನೋಡೋಣ, ಹಾಗೆ ಸ್ವಾಮಿಯ ಆಶೀರ್ವಾದವನ್ನ ಪಡೆಯೋಣ.
ಇನ್ನು ಈ ಒಂದು ದೇವಸ್ಥಾನದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಇಲ್ಲಿನ ಪ್ರಧಾನ ಅರ್ಚಕರಾದಂಥ ದೀಕ್ಷಿತ್ರವರ ಬಳಿ ಪಡೆಯೋಣ.
ಈ ದೇವಸ್ಥಾನ ಬೇವೂರು ಗ್ರಾಮದಲ್ಲಿ ಶ್ರೀ ಚೋಳರ ಕಾಲದ ಒಂದು ದೇವಸ್ಥಾನ ಇದು. ಈ ಸಿದ್ದರಾಮೇಶ್ವರ ಅಂತ ಈ ದೇವರ ಹೆಸರು. ಈ ಸ್ಥಳಕ್ಕೆ ಸಿದ್ಧರಿದ್ದರಿಂದ ಶ್ರೀರಾಮ ಪ್ರತಿಷ್ಠೆ ಮಾಡಿದ್ದ ಅಂತ ಒಂದು ನಮ್ಮ ಹಿರಿಯರು ಪ್ರತೀತಿ ಹೇಳಿದ್ದಾರೆ. ಅದನ್ನೇ ನಾವು ಆ ನಿಯಮವನ್ನ ಪಾಲನೆ ಮಾಡ್ಕೊಂಡ್ ಬಂದಿದ್ದೇವೆ. ಇಲ್ಲಿ ಸಿದ್ಧರಿದ್ದರಿಂದ ಶ್ರೀರಾಮ ಒಂದು ಸೀತಾ ಒಂದು ವಿಮೋಚನೆಗಾಗಿ ಒಂದು ಲಿಂಗ 101 ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಬೇಕಾದಾಗ ಈ ಲಿಂಗನೂ ಒಂದು ಮಾಡೋಣ ಅಂತ ಬಂದಾಗ ಇಲ್ಲಿ ಸಿದ್ಧರಿದ್ದರಿಂದ ಶ್ರೀರಾಮ ಮಾಡೋದ್ರಿಂದ ರಾಮನ ಹೆಸರು, ಸಿದ್ಧಿದ್ದರಿಂದ ಸಿದ್ಧ ಮತ್ತು ಈಶ್ವರ ಆದ್ರಿಂದ ಸಿದ್ದರಾಮೇಶ್ವರ ಅಂತ ಒಂದು ಪ್ರತೀತಿ ಬಂದಿದೆ. ಇಲ್ಲಿ ಬಹಳ ಶ್ರದ್ಧಾ ಭಕ್ತಿಯಿಂದ, ಭಯ ಭಕ್ತಿಯಿಂದ, ಯಾವ ಲೋಪದೋಷಗಳು ಇಲ್ದಾಗೆ ಒಂದು ಸುತ್ತ ವಗೈರೆ ಏನೇ ತೊಂದರೆಗಳಾದ್ರೂ ಅದಕ್ಕೆ ಪರಿಹಾರವನ್ನು ತೊಂದರೆ ನಿವಾರಣೆ ಆಗ್ತದೆ. ಇಲ್ಲಿ ಈ ಸ್ಥಳ ಅಂತ ಮಹಿಮೆಯಾದಂಥ ಸ್ಥಳವಾಗಿದೆ. ಈ ಸ್ಥಳಕ್ಕೆ ಚೋಳರು ಇದ್ದದ್ರಿಂದ ಋಷಿಗಳ ಸಂಚಾರ ಇದೆ. ಇಲ್ಲಿ ಶಿವರಾತ್ರಿ ಒಂದು ರಾತ್ರಿ ಬಿಟ್ಟರೆ ಇನ್ಯಾವ ರಾತ್ರಿನೂ ಇಲ್ಲಿ ಜಾಗರಣೆ ಇರೋಲ್ಲ. ಹಗಲೊತ್ತು ಬಂದು ದರ್ಶನ ಮಾಡಿಕೊಂಡು ಇಲ್ಲಿ ಸೇವೆ ಮಾಡ್ಕೊಂಡು ಹೋಗೋಕೆ ಅವಕಾಶ ಇದೆ. ರಾತ್ರಿ ಹೊತ್ತು ಇರೋದಕ್ಕೆ ಅವಕಾಶ ಇಲ್ಲ. ಆ ಥರ ಹಿಂದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಮಳೆಗಾಲದಲ್ಲಿ ಮಳೆ ಬರಲಿಲ್ಲ, ಬರಲಿ ಬರದೆ ಹೋಗ್ಲಿ, ಇಲ್ಲಿ ಒಂದು ಸೇವೆ ನಡೆಯುತ್ತೆ. ಎಡಕ್ ಜಾತ್ರೆ ಅಂತ ಮಾಡ್ತಾರೆ. ಆ ಮಾಡೋದ ಮಹಿಳೆಯರೆಲ್ಲರೂ ಸ್ನಾನ ಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ಸಾಯಂಕಾಲ 4 ಗಂಟೆಗೆ ಊರಿನ ಒಂದು ತಮಟೆ ವಾದ್ಯದ ಸಮೇತ ಇಲ್ಲಿಗೆ ಬರ್ತಾರೆ. ಬಂದು ಪೂಜೆ ಮಾಡಿಸಿ ಅರೆ ಮೇಲೆ ಇಲ್ಲೆಲ್ಲ ಅರೆ ಬಂಡೆ ಮೇಲೆ ಊಟ ಮಾಡಿ ಎಲ್ಲೂ ಅನ್ನ ಬಿಟ್ಬಿಟ್ಟು ಹೋಗ್ತಾರೆ, ತೊಳೆಯಲ್ಲ. ಜಾತ್ರೆ ದೇವರು ಬಂದು ಮಳೆ ಬರ್ಸಿ ಮಳೆ ಉಯಿಸುತ್ತೆ ಅನ್ನೋ ಒಂದು ಪದ್ಧತಿ ಇದೆ, ತೊಳೆಯುತ್ತೆ. ಮುಂದ್ಲ ವಾರ ಬರೋಷ್ಟು ತೊಳೆದಿರುತ್ತೆ. ತಿರುಗಿ ಮುಂದ್ಲ ವಾರ ಅದೇ ಥರ 3 ವಾರಗಳನ್ನ ಈ ಥರ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಕಾರ್ತಿಕ್ ಮಾಸ, ಶ್ರಾವಣ ಮಾಸ, ಕಾರ್ತಿಕ್ ಮಾಸ ಮತ್ತು ಶಿವರಾತ್ರಿಯಲ್ಲಿ ಇಲ್ಲಿ ಹೆಚ್ಚಿನ ಭಕ್ತಾದಿಗಳು ಬಂದು ಸೇವೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ಮಾಡಿ ಇನ್ನು ಮುಂದೆ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗೋದಕ್ಕೆ ಈ ಸ್ಥಳದಲ್ಲಿ ಮಹಿಮೆ ಇದೆ. ಆ ಮಹಿಮೆಯನ್ನು ಇಷ್ಟು ಶ್ರದ್ಧೆಯಿಂದ ಒಬ್ಬ ಭಕ್ತಾದಿಗಳು ಬಂದು ಈ ಶ್ರದ್ಧಾ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಈಗ ಮೊನ್ನೆ ಮೇ ತಿಂಗಳು, ಏಪ್ರಿಲ್ ತಿಂಗಳಲ್ಲಿ ಇದು ಉದ್ಘಾಟನೆ ಆಗಿದೆ. ಹಳೆ ದೇವಸ್ಥಾನ ಇತ್ತು, ಶಿಥಿಲ ಆಗಿತ್ತು. ಆ ಶಿಥಿಲವನ್ನ ಜೀರ್ಣೋದ್ಧಾರ ಮಾಡಿ ಒಂದು 2 ಕೋಟಿ ಖರ್ಚಿನಲ್ಲಿ ಸಹಕಾರವನ್ನ ಮಾಡಿ ದೇವಸ್ಥಾನವನ್ನ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಇದೇ ರೀತಿ ಇದೇ ಸಹಕಾರವನ್ನ ಕೊಟ್ಕೊಂಡು ಆ ದೇವರ ಕೃಪೆ ನಿಮ್ಮೆಲ್ಲರಿಗೂ ಇರಲಿ ಅಂತ ಕೇಳ್ಕೊತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ಕೊಡ್ತೀನಿ.
ನೋಡಿದ್ರಲ್ವ ವೀಕ್ಷಕರೇ, ಹಲವಾರು ವೈಶಿಷ್ಟ್ಯಗಳನ್ನ ಒಳಗೊಂಡಂತ ಶ್ರೀ ಸಿದ್ದರಾಮೇಶ್ವರ ಬೆಟ್ಟವನ್ನ ನೋಡಿದ್ರಿ. ಹಾಗೆ ಇಲ್ಲಿರ್ತಕ್ಕಂಥ ಸ್ವಾಮಿಯವರ ದರ್ಶನ ಕೂಡ ಮಾಡಿದ್ರಿ. ಎಲ್ರಿಗೂ ಕೂಡ ಒಳಿತಾಗ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಮುಗಿಸುವಂತ ಸಮಯ ಬಂತು. ಇನ್ನು ಈ ವಿಡಿಯೋದಲ್ಲಿ ನಾನು ಕೊಟ್ಟಂತ ಮಾಹಿತಿಗಳು ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ರಿಗೂ.